ನಮಸ್ಕಾರ, ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ಬಳಗಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಏನ್ ಹೇಳ್ಕೊಡ್ತಾ ಇದ್ದೀನಿ ಅಂದ್ರೆ, ಬಹಳಷ್ಟು ಮಂದಿ ಕಮೆಂಟ್ಸ್ ಅನ್ನ ಮಾಡ್ತಾ ಇದ್ರು, ಸರ್ ನಮ್ಗೆ ಗೃಹಲಕ್ಷ್ಮಿ ಯೋಜನೆ ಹಣ ಎರಡು ಸಾವಿರ ರೂಪಾಯಿ ಮಾತ್ರ ಬಂದಿದೆ, ಇನ್ನು ಉಳಿದಿರುವಂತ ಒಂದು ತಿಂಗಳ ಹಣ ಯಾವಾಗ ಜಮಾ ಆಗುತ್ತೆ ಸರ್ ಅಂತೇಳಿ ಬಹಳಷ್ಟು ಜನ ನಾವು ಕೂಡ ವೇಟ್ ಮಾಡ್ತಾ ಇದೀವಿ, ನೀವು ಕೂಡ ವೇಟ್ ಮಾಡ್ತಾ ಇದ್ದೀರಿ. ಜೊತೆಗೆ ಒಂದು ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಿರುವಂತಹ ಕೆಲವೊಂದಿಷ್ಟು ಮಾಹಿತಿ ಆಗಿರ್ಬೋದು, ಮತ್ತೆ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಮುಂದಿನ ಕಂತಿನ ಹಣ ಯಾವ ಒಂದು ದಿನಾಂಕಕ್ಕೆ ಬಿಡುಗಡೆ ಆಗುತ್ತೆ ಅನ್ನುವಂತ ಮಾಹಿತಿ ಕೂಡ ನಿಮ್ಗೆ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡ್ತಾ ಇದ್ದೀನಿ. ಯಾಕೆಂದ್ರೆ ನಾವು ಹಿಂದಿನ ದಿನ ನೋಡೋದಾದ್ರೆ ಇವತ್ತು ಗೃಹಲಕ್ಷ್ಮಿ ಯೋಜನೆ ಎಲೆಕ್ಷನ್ ಆದ ನಂತರ ಇನ್ನೂವರೆಗೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಒಂದು ರೂಪಾಯಿನೂ ಕೂಡ ಜಮಾ ಆಗಿರಲಿಲ್ಲ ನಮ್ಮ ಒಂದು ಅಕೌಂಟಿಗೆ. ಆದ್ರೂ ಕೂಡ ನಾವು ನಂಬ್ಕೊಂಡಿದ್ವಿ ಇವತ್ತೆಲ್ಲ ನಾಳೆ ಹಾಕ್ತಾರೆ ಅಂತೇಳಿ. ಆದ್ರೂ ಕೂಡ ನಾವು ಗೃಹಲಕ್ಷ್ಮಿ ಯೋಜನೆ ಹಣ ಇವತ್ತು ಬರ್ಬೋದು ನಾಳೆ ಬರ್ಬೋದು ಅಂತ ವೇಟ್ ಮಾಡ್ತಾ ಇದೀವಿ. ಆದ್ರೂ ಕೂಡ ನಮ್ಗೆ ಇವತ್ತು ಆ ಎರಡು ಸಾವಿರ ರೂಪಾಯಿ ಹಣ ಬಹಳಷ್ಟು ಜಿಲ್ಲೆಗಳಿಗೆ, ಆಲ್ಮೋಸ್ಟ್ ಎಲ್ಲ ಜಿಲ್ಲೆಗಳಿಗೆ ಬಂದಿರುವಂತದ್ದು ಕೂಡ ನಮ್ಗೆ ಸಂಪೂರ್ಣವಾಗಿ ಗೊತ್ತಾಗ್ತಾ ಇದೆ. ಮತ್ತೆ ಇದರ ಜೊತೆಗೆ ನಾವು ಕೂಡ ವೇಟ್ ಮಾಡ್ತಾ ಇದೀವಿ, ಗೃಹಲಕ್ಷ್ಮಿ ಯೋಜನೆ ಹಣ ಬರುವುದಿಲ್ಲ, ಇವತ್ತು ಕ್ಯಾನ್ಸಲ್ ಮಾಡ್ತಾರೆ, ರೊಕ್ಕ ಎಲ್ಲಿಂದ ಬರ್ತಾವ, ಎರಡು ಸಾವಿರ ರೂಪಾಯಿ ಪ್ರತಿ ತಿಂಗಳು ಹಾಕ್ಬೇಕಲ್ಲ, ಎಷ್ಟು ಕೋಟಿ ರೊಕ್ಕ ಹೋಗ್ತಾ ಇದೆ ಅಂತೇಳಿ ನಾವು ಕೂಡ ಅನ್ಕೊಂಡು ಕ್ಯಾನ್ಸಲ್ ಆಗಿರ್ಬೋದು ಅಂತೇಳಿ ಬಿಟ್ಟಿದ್ವಿ. ಆದ್ರೂ ಕೂಡ ಇಲೆಕ್ಷನ್ ಆದ ನಂತರ ಇನ್ನೂವರೆಗೂ ಕೂಡ ಹಾಕಿರ್ಲಿಲ್ಲ. ಯಾಕಂದ್ರೆ ಎರಡ್ ಮೂರ್ ದಿನದ ಹಿಂದೆ ಎಲ್ಲರಿಗೂ ಕೂಡ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕೊಡ್ತೀವಿ ಅಂತ ಹೇಳಿದ್ರು. ಸಂಪೂರ್ಣವಾಗಿ ಎರಡು ಸಾವಿರ ರೂಪಾಯಿ ನಿಮ್ಗೂ ಕೂಡ ಬಂದಿರಬಹುದು, ಹೌದಿಲ್ಲ ರೀ? ಬಂದಿತ್ತು ಅಂದ್ರೆ ದಯವಿಟ್ಟು ನಿಮ್ಮ ಒಂದು ಜಿಲ್ಲೆ ಮತ್ತೆ ಯಾವ ಜಿಲ್ಲೆಗೆ ಜಮಾ ಆಗಿದೆ ಅನ್ನುವಂತ ಕಮೆಂಟ್ಸ್ ಅನ್ನ ಮಾಡಿಕೊಡಿ. ಜೊತೆಗೆ ಯಾವ ಜಿಲ್ಲೆಗೆ ಇನ್ನೂವರೆಗೂ ಜಮಾ ಆಗಿಲ್ಲ ಕಮೆಂಟ್ಸ್ ಅನ್ನ ಮಾಡಿದ್ರೆ ನೋಡುವಂತ ವೀಕ್ಷಕರಿಗೆ ಗೊತ್ತಾಗುತ್ತೆ, ಈ ಒಂದು ಜಿಲ್ಲೆಯವರಿಗೆ ಬಂದಿತ್ತು ಅಂದ್ರೆ ನಮಗೂ ಕೂಡ ಬರ್ತದೆ. ಆದ್ರೆ ಒಂದು ಆರ್ ಬಿ ಐ ಒಂದು ರೂಲ್ಸ್ ಪ್ರಕಾರ ಏನಿದೆಯಪ್ಪ ಅಂದ್ರೆ, ಇವತ್ತು ಡಿಬಿಟಿ ಮುಖಾಂತರ ಒಂದು ಹಣ ವರ್ಗಾವಣೆ ಮಾಡಬೇಕಾಗಿತ್ತು ಅಂದ್ರೆ ಪ್ರತಿದಿನ ಹತ್ತರಿಂದ ಹದಿನೈದು ಲಕ್ಷ ಜನರಿಗೆ ಮಾತ್ರ ಹಣ ವರ್ಗಾವಣೆ ಆಗುತ್ತೆ. ಎಟ್ ಎ ಟೈಮ್ ಒಂದು ಕೋಟಿ ಜನರಿಗೆ ಹಣ ವರ್ಗಾವಣೆ ಆಗುವುದಿಲ್ಲ. ಯಾಕಂದ್ರೆ ಅದರದ್ದೊಂದು ನಿಯಮಗಳಿದಾವೆ, ಎಷ್ಟು ಹೋಗ್ಬೇಕು, ಒಂದು ದಿನಕ್ಕೆ ಹದಿನೈದರಿಂದ ಒಂದು ಹತ್ತು ಲಕ್ಷ ಜನರಿಗೆ ಮಾತ್ರ ಡಿಬಿಟಿ ಮುಖಾಂತರ ಹಣ ವರ್ಗಾವಣೆ ಆಗ್ತಾ ಇರತ್ತೆ. ಹಾಗಾದ್ರೆ ನಾವು ಒಂದು ಪಾಯಿಂಟ್ ಎರಡು ಕೋಟಿ ಈ ಒಂದು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಸಲ್ಲಿಸಿರುವಂತಹ ಒಂದು ಫಲಾನುಭವಿಗಳಿದ್ದಾರೆ, ಎಲ್ಲರಿಗೂ ಕೂಡ ಜಮಾ ಆಗ್ಬೇಕಂದ್ರೆ ಒಂದು ಐದಾರು ದಿನ ಕೂಡ ಬೇಕಾಗತ್ತೆ. ಐದಾರು ದಿನಗಳಲ್ಲಿ ಸಂಪೂರ್ಣವಾಗಿ ಎಲ್ಲರಿಗೂ ಕೂಡ ಈ ಒಂದು ಎರಡು ಸಾವಿರ ರೂಪಾಯಿ, ಯಾಕಂದ್ರೆ ಹತ್ತನೇ ಕಂತಿನ ಹಣ ಬರಬೇಕಾಗಿತ್ತು, ಹನ್ನೊಂದನೇ ಕಂತಿನ ಹಣ ಬರಬೇಕಾಗಿತ್ತು, ಹನ್ನೆರಡನೇ ಕಂತಿನ ಹಣ ಬರಬೇಕಾಗಿತ್ತು, ಈಗ ಹದಿಮೂರನೇ ಕಂತಿನ ಹಣ ಬರಬೇಕಾಗಿದೆ. ಅಂದ್ರೆ ಒಟ್ಟಾರೆಯಾಗಿ ನಾಲ್ಕು ಕಂತಿನ ಹಣ ಬರಬೇಕು ಅಂದ್ರೆ ಎಂಟು ಸಾವಿರ ರೂಪಾಯಿ ನಮಗೆ ಜಮಾ ಆಗ್ಬೇಕಾಗಿರೋದು. ಅದರಲ್ಲಿ ಕೇವಲ ಎರಡು ಸಾವಿರ ರೂಪಾಯಿ ಮಾತ್ರ ಜಮಾ ಮಾಡಿದ್ದಾರೆ. ಇನ್ನು ಉಳಿದ ಹಣ ಯಾವಾಗ ಜಮಾ ಆಗುತ್ತೆ ಅಂತೇಳಿ ಒಂದು ಪ್ರಶ್ನೆಯನ್ನ ಬಂದಾಗ ಇಲ್ಲಿ ಸಂಪೂರ್ಣವಾಗಿ ಇನ್ನು ಉಳಿದಿರುವಂತಹ ಹಣ ಅಂದ್ರೆ ಹನ್ನೆರಡನೇ ಕಂತಿನ ಹಣ ನಿಮ್ಗೆ ಎರಡು ಸಾವಿರ ರೂಪಾಯಿ ಇದೇ ತಿಂಗಳ ಇಪ್ಪತ್ತೈದನೇ ತಾರೀಕಿನ ಒಳಗಡೆ ಸಂಪೂರ್ಣವಾಗಿ ಆ ಒಂದು ಹಣ ಕೂಡ ಸಂಪೂರ್ಣವಾಗಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಈಗ ಒಂದು ಕಂತ ಹಣ ಎರಡು ಸಾವಿರ ರೂಪಾಯಿ ಬಂದು ಹನ್ನೊಂದನೇ ಕಂತಿನ ಹಣ ಬಂದಿದೆ, ಹನ್ನೆರಡನೇ ಕಂತಿನ ಹಣ ಕೂಡ ಇದೇ ತಿಂಗಳ ಒಳಗಡೆ ಸಂಪೂರ್ಣವಾಗಿ ಇಪ್ಪತ್ತೈದನೇ ತಾರೀಕಿನ ಒಳಗಡೆ ಎಲ್ಲಾ ಜಿಲ್ಲೆಯವರಿಗೂ ಕೂಡ ಮಹಿಳೆಯರಿಗೆ ಸಂಪೂರ್ಣವಾಗಿ ಇನ್ನ ಎರಡು ಸಾವಿರ ರೂಪಾಯಿ ರೊಕ್ಕ ಕಾಂಗ್ರೆಸ್ ಸರ್ಕಾರದವರು ಹಾಕಾಕತ್ತಾರ. ಈಗ ಎರಡು ಸಾವಿರ ರೂಪಾಯಿ ಹಾಕ್ಯಾರ, ಹೌದಿಲ್ಲ? ಎಲ್ಲರಿಗೂ ಬಂದವ್, ನಿಮ್ಗೂ ಕೂಡ ಬಂದಿರ್ಬೇಕು. ಮತ್ತೆ ಎರಡು ಸಾವಿರ ರೂಪಾಯಿ ಯಾವಾಗ ಬರ್ತಾವ? ಮತ್ತೆ ಮೂರು ಕಂತು ಬಾಕಿ ಅದಾವ, ಆ ಮೂರು ಕಂತು ಸಂಪೂರ್ಣವಾಗಿ ನಿಮ್ಗೆ ಜಮಾ ಮಾಡ್ತಾರ.
ಆ ಒಂದ್ ಕಂತು ಜಮಾ ಮಾಡ್ಯಾರ ಸರ್ ಎರಡ್ ಸಾವಿರ ರೂಪಾಯಿ, ಮತ್ತು ಉಳಿದಿದ್ ರೊಕ್ಕ ಯಾವಾಗ ಜಮಾ ಮಾಡ್ತಾರೆ ಅಂತ ಪ್ರಶ್ನೆ ಬರ್ತದೆ, ಎಲ್ಲರಿಗೂ ಕೂಡ ಅನಿಸ್ತದೆ ಮತ್ತೆ ಯಾವಾಗ ರೊಕ್ಕ ಹಾಕ್ತಾರ ಅಂತೇಳಿ. ಇದೇ ತಿಂಗಳ ಇಪ್ಪತ್ತೈದನೇ ತಾರೀಕಿನ ಒಳಗ್ ಮತ್ತೆ ನಿಮ್ಗೆ ಎರಡ್ ಸಾವಿರ ರೂಪಾಯಿ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆ ಜಮಾ ಆಗ್ತಾವ. ಹೆಂಗ್ ಜಮಾ ಆಗ್ತಾವ? ಪ್ರತಿದಿನ ಹತ್ತರಿಂದ ಹದಿನೈದು ಲಕ್ಷ ಜನರಿಗೆ ಮಾತ್ರ ರೊಕ್ಕ ಜಮಾ ಆಗ್ತಿರ್ತಾವ. ವೇಟ್ ಮಾಡ್ಬೇಕು, ಒಮ್ಮಿಲ್ಗೆನೆ ಎಲ್ಲಾನು ತಿನ್ಬಾರ್ದು, ಸಮಾಧಾನದಿಂದ ತಿನ್ಕೊಟ್ಟು ಹೋದ್ರೆ ಚಂದ ಅನಿಸ್ತದ, ಹೌದಿಲ್ಲ ರೀ? ಯಾಕಂದ್ರೆ ಅವ್ರ ಪಾಪ ಎಲ್ಲಿದೋ ಗೊಳ ಮಾಡ್ಕೊಂಡು ಏನ್ ಮಾಡಾಕತ್ತಾರ, ನಮಗೆ ಈ ಕಡೆ ಡಿ ಬಿ ಟಿ ಮುಖಾಂತರ ಒಂದು ಪುಷ್ ಮಾಡಿ ನಮ್ಮ ಅಕೌಂಟಿಗೆ ಹಾಕಕತ್ತಾರ ಎರಡ್ ಸಾವಿರ ರೂಪಾಯಿ. ನಮಗ್ ಗೊತ್ತಿಲ್ಲ ಅದು ನೀವೇನ್ ಮಾಡ್ರಿ, ನಮ್ಗೆ ಎರಡ್ ಸಾವಿರ ರೂಪಾಯಿ ಬೇಕಷ್ಟೇ, ಹೌದಿಲ್ಲ? ನಿಮ್ಗೂ ಕೂಡ ಬೇಕು, ನನ್ಗೂ ಕೂಡ ಎರಡ್ ಸಾವಿರ ರೂಪಾಯಿ ಬೇಕು, ಹೌದಿಲ್ಲ ರೀ? ಏನಂತೀರಿ ಇದಕ್ಕೆ? ಹಂಗಾಗಿ ಉಳಿದಿರುವಂತ ಒಂದು ತಿಂಗಳ ಹಣ ನಿಮ್ಗೆ ಹದಿಮೂರನೇ ಕಂತಿನ ಹಣ ಮತ್ತೆ ಹನ್ನೆರಡನೇ ಕಂತಿನ ಹಣ ಆಲ್ಮೋಸ್ಟ್ ಇದೇ ತಿಂಗಳ ಇಪ್ಪತ್ತೈದನೇ ತಾರೀಕಿನ ಒಳಗಡೆ ಸಂಪೂರ್ಣವಾಗಿ ನಿಮ್ಗೂ ಕೂಡ ಜಮಾ ಆಗುತ್ತೆ. ಎಲ್ಲ ಜಿಲ್ಲೆಯವರಿಗೂ ಕೂಡ ಸಮಗ್ರವಾಗಿ ಹಣ ಜಮಾ ಆಗ್ತಾ ಇದೆ. ಯಾಕಂದ್ರೆ ಪೆಂಡಿಂಗ್ ಇತ್ತು, ಆ ಒಂದು ಟೆಕ್ನಿಕಲ್ ಇಶ್ಯೂ ಆಗಿರ್ಬೋದು, ಯಾವುದೋ ಒಂದು ಕಾರಣಗಳಿಂದ ಹಣ ಇನ್ನೂ ಜಮಾ ಆಗಿರ್ಲಿಲ್ಲ. ಸಂಪೂರ್ಣವಾಗಿ ಗೃಹಲಕ್ಷ್ಮಿ ಯೋಜನೆ ಹಣ ಇದೇ ತಿಂಗಳ ಇಪ್ಪತ್ತೈದನೇ ತಾರೀಕಿನ ಒಳಗಡೆ ಹನ್ನೆರಡನೇ ಕಂತಿನ ಹಣ ಸಂಪೂರ್ಣವಾಗಿ ಜಮಾ ಆಗುತ್ತೆ. ಮತ್ತೆ ಇದರ ಜೊತೆಗೆ ಮತ್ತೆ ಇದರ ಜೊತೆಗೆ ನಿಮ್ಮ ಮನೆಯಲ್ಲಿರುವಂತಹ ತಾಯಂದಿರಿಗೆ ಇವತ್ತು ಅರವತ್ತು ವರ್ಷ ಆಗಿತ್ತು ಅಂದ್ರೆ ಅವರಿಗೆ ಅಟಲ್ ಪಿಂಚಣಿ ಯೋಜನೆ ಅಂತ ಇರತ್ತೆ. ಆ ಒಂದು ಯೋಜನೆ ಅಡಿಯಲ್ಲಿ ನೀವು ಕೂಡ ಏನ್ ಮಾಡ್ಬೋದು, ಆ ಪಿಂಚಣಿಗಳನ್ನ ಪಡಿಬಹುದು. ಅದಕ್ಕೂ ಕೂಡ ಒಂದು ಅರ್ಹತೆಗಳು ಕೂಡ, ಅದಕ್ಕೆ ಆನ್ಲೈನ್ ಅರ್ಜಿ ಕೂಡ ಸಲ್ಲಿಸುವಂತ ಅವಕಾಶ ಇದ್ದಿರತ್ತೆ. ದಯವಿಟ್ಟು ಅಂದ್ರೆ ಪ್ರತಿ ತಿಂಗಳು ನಿಮ್ಗೆ ಹನ್ನೆರಡು ನೂರು ರೂಪಾಯಿ ನಿಮ್ಮ ಮನೆಯಲ್ಲಿರುವಂತಹ ಅರವತ್ತು ವರ್ಷದ ಒಂದು ವೃದ್ಧರಿಗೆ ಏನ್ ಮಾಡ್ತಾರೆ ಅಂದ್ರೆ ಆ ಒಂದು ಹನ್ನೆರಡು ನೂರು ರೂಪಾಯಿ ಸಹಾಯಧನ ಪಿಂಚಣಿ ರೂಪದಲ್ಲಿ ಕೊಡ್ತಾ ಇರ್ತಾರೆ. ಅದಕ್ಕೂ ಕೂಡ ನೀವು ಸಂಪೂರ್ಣವಾಗಿ ಅರ್ಜಿಯನ್ನ ಸಲ್ಲಿಸಬೇಕು. ಆ ಜೊತೆಗೆ ಯುವ ನಿಧಿ ಯೋಜನೆಯಿಂದ ಬಹಳಷ್ಟು ಜನರಿಗೆ ಹಣ ವರ್ಗಾವಣೆ ಆಗ್ತಾ ಇದೆ. ಕೆಲವೊಬ್ಬರಿಗೆ ಬರ್ತಾ ಇದೆ, ಇನ್ ಕೆಲವೊಬ್ಬರಿಗೆ ಬರ್ತಾ ಇಲ್ಲ. ಬರ್ತಾ ಇಲ್ಲ ಅಂತೇಳಿ ಏನೋ ಒಂದು ಅಕೌಂಟ್ ಚೇಂಜಸ್ ಮಾಡೋದಾಗಿರ್ಬೋದು, ಮತ್ತೊಮ್ಮೆ ಅರ್ಜಿ ಸಲ್ಲಿಸೋದಾಗಿರ್ಬೋದು, ಆ ರೀತಿಯಾಗಿ ಏನೂ ಮಾಡ್ಲಿಕ್ಕೆ ಹೋಗ್ಬೇಡಿ. ಸಂಪೂರ್ಣವಾಗಿ ಯುವ ನಿಧಿ ಹಣ ಕೂಡ ಬರತ್ತೆ, ಮತ್ತೆ ಉಚಿತವಾಗಿ ಬರುವಂತ ಅಕ್ಕಿ ಹಣ ಕೂಡ ಸಂಪೂರ್ಣವಾಗಿ ಜಮಾ ಆಗುತ್ತೆ. ಮತ್ತೆ ಎಲ್ಲ ತರದ ಒಂದು ಯಾವುದೇ ಯೋಜನೆಗಳು ಇನ್ನುವರೆಗೂ ಸ್ಟಾಪ್ ಆಗಿಲ್ಲ, ಎಲ್ಲ ಹಣನೂ ಕೂಡ ಸಂಪೂರ್ಣವಾಗಿ ಜಮಾ ಆಗುತ್ತೆ. ಉಳಿದಿರುವಂತಹ ಕಂತಿನ ಹಣ ಇದೇ ತಿಂಗಳ ಇಪ್ಪತ್ತೈದನೇ ತಾರೀಕಿನಲ್ಲಿ ಸಂಪೂರ್ಣವಾಗಿ ಜಮಾ ಆಗುತ್ತೆ. ದಯವಿಟ್ಟು ಇಪ್ಪತ್ತೈದನೇ ತಾರೀಕಿನ ಒಳಗಡೆ ಸಂಪೂರ್ಣವಾಗಿ ಜಮಾ ಆಗಿತ್ತು ಅಂದ್ರೆ ಕಮೆಂಟ್ಸ್ ಅನ್ನ ಮಾಡಿ ತಿಳಿಸ್ಕೊಡ್ಬೇಕು, ಬೇರೆಯವರಿಗೂ ಕೂಡ ಗೊತ್ತಾಗುತ್ತೆ. ದಯವಿಟ್ಟು ಹೇಳಿರುವಂತಹ ಮಾಹಿತಿ ಸಂಪೂರ್ಣವಾಗಿ ಅರ್ಥ ಆಗಿದೆ ಅಂತ ಅನ್ಕೋತಾ ಇದ್ದೇನೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ.